ಮಾಡಿದ್ರ ಸರ್?
ಈ ದಿನ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಶಕ್ತಿ ಗಣಪತಿ ನಗರದಲ್ಲಿ ಬಿ ಎಂ ಎಲ್ ಬಡಾವಣೆಯ ಒಂದು ಕ್ಷೇತ್ರ, ಇದರಲ್ಲಿ ಶ್ರೀ ಹುತ್ತದ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಈ ಒಂದು ಶುಭ ದಿನ, ಅಂದರೆ ವೈಕುಂಠ ಏಕಾದಶಿಯ ಶುಭ ದಿನ, ನಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಬಹಳ ವಿಜೃಂಭಣೆಯಿಂದ ಅಲಂಕಾರಗಳು ಮತ್ತು ಅಭಿಷೇಕ ಎಲ್ಲ ದೇವರುಗಳು ಮಾಡಿಸಿ ಭಕ್ತಾದಿಗಳು ಬಹಳ ಸಂತೃಪ್ತರಾಗಿ ನಮಗೆ ದರ್ಶನವನ್ನು ಪಡಿತಾ ಇದ್ದಾರೆ. ದರ್ಶನ ಪಡೆದು ಜೊತೆಗೆ ಅವರು ಅವರು ಅನ್ಕೊಂಡಿದ್ದಂಥ ಏನೇನು ಅವ್ರ ಮನಸ್ಸಲ್ಲಿ ಅದೆಲ್ಲದೂ ಕೂಡ ಅವ್ರಿಗೆ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತಿನ ದಿವಸ ವೈಕುಂಠ ಏಕಾದಶಿ ಅಂತಂದ್ರೆ ವಿಶೇಷ ಅಂದರೆ ದೇವರನ್ನ ನಾವು ದರ್ಶನವನ್ನ ಪ್ರತ್ಯಕ್ಷವಾಗಿ ಕಾಣುವಂತ ಒಂದು ದಿನ ಅಂತ ಕೂಡ ನಮ್ಮೆಲ್ಲ ದೊಡ್ಡವರು ಹೇಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಬಿ ಎಂ ಎಲ್ ಬಡಾವಣೆಯ ನಮ್ಮ ಧರ್ಮಸ್ಥಳ ಮಂಡಳಿಯ ಪರ ವತಿಯಿಂದ ಬಹಳ ವಿಜೃಂಭಣೆಯಿಂದ ಅಲಂಕಾರ, ದರ್ಶನ ಮತ್ತೆ ಪ್ರತಿಯೊಂದು ಕೂಡ ಚೆನ್ನಾಗಿ ನಡೀತಾ ಇದೆ. ಅವ್ರು ಬಂದಂತ ಭಕ್ತಾದಿಗಳಿಗೆ ಎಲ್ಲರೂ ಕೂಡ ಪ್ರಸಾದವನ್ನು ನೀಡಿ ಅವರು ಕೂಡ ಕೃತಾರ್ಥರಾಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ವೈಕುಂಠ ಏಕಾದಶಿ ಶುಭಾಶಯ ಹೇಳ್ತಾ ಈ ಈ ವರ್ಷ ಅವ್ರಿಗೆಲ್ಲರೂ ಕೂಡ ಅವರ ಕುಟುಂಬದವರಿಗೆ ಅವರಿಗೆ ಎಲ್ಲರೂ ಕೂಡ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಸಿಗ್ಲಿ ಅಂತ ಹೇಳಿ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಸರ್, ಕಳೆದ ಬಾರಿಗಿಂತ ಈ ಬಾರಿ ಏನು ಬೇರೆ ಅಲಂಕಾರಗಳು ಏನೋ ಚೇಂಜ್ ಮಾಡಿದ್ದೀರಾ?
ಹೌದೌದು, ಹೋದ ಬಾರಿ ಇದ್ದಂತ ಪ್ರತಿ ವರ್ಷನೂ ಚೇಂಜ್ ಆಗ್ತಾನೆ ಇರ್ತದೆ. ಮತ್ತೆ ಏನೇನು ನಾವು ಇಂಪ್ರೂವ್ಮೆಂಟ್ಸ್ ಮಾಡಬೇಕು ಅದೆಲ್ಲ ಮಾಡ್ತಾನೆ ಇರ್ತೀವಿ. ಅಲ್ಲಿ ಕ್ಯೂ ಸಿಸ್ಟಮ್ ಆಗಿರ್ಬೋದು, ಅಥವಾ ಪ್ರಸಾದ ಕೊಡುವಂಥದ್ದಾಗಿರ್ಬೋದು, ಅಥವಾ ಆ ದೇವರುಗಳಿಗೆ ನಾವು ಅಲಂಕಾರ ಮಾಡುವಂಥದ್ದು, ಹೂವಿನ ಅಲಂಕಾರ ಆಗಿರ್ಬೋದು, ವಜ್ರ ಕವಚ ಆಗಿ ಮಾಡುವಂಥದ್ದು ಇರ್ಬೋದು. ನಮ್ಮ ವೆಂಕಟೇಶ್ವರನಿಗೆ ಈ ಸರಿ ವಜ್ರ ಕವಚ ಹಾಕಿಸಿ ಸೋಮಲ ಸೇವೆ ಎಲ್ಲರೂ ಕೂಡ ಭಕ್ತಾದಿಗಳು ಕೊಡ್ತಾ ಇದ್ದಾರೆ. ಅದೆಲ್ಲನೂ ಮಾಡ್ಕೊಂಡು ಬರ್ತಾ ಇದೀವಿ. ಅದೆಲ್ಲದೂ ಕೂಡ ಭಕ್ತಾದಿಗಳ ಸಹಾಯದಿಂದ, ಯಾರು ಇಂಡಿವಿಜುವಲ್ ಮಾಡೋಕ್ಕಾಗಲ್ಲ ದೇವರ ಕಾರ್ಯವನ್ನ. ಆ ದೃಷ್ಟಿಯಲ್ಲಿ ಇವತ್ತು ಪ್ರತಿ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿ ಮಾಡ್ತಾ ಇದೀವಿ. ಅಭಿವೃದ್ಧಿ ಕಾರ್ಯ ತುಂಬಾ ಚೆನ್ನಾಗಿದೆ. ಅಭಿವೃದ್ಧಿ ಕಾರ್ಯ ನಿಮಗೆ ಗೊತ್ತಿರೋ ಹಂಗೆ ಸುತ್ತ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಆದಷ್ಟು ಇನ್ನೂ ಹೆಚ್ಚಿನ ಸಹಾಯವನ್ನ, ಸಹಕಾರವನ್ನ ನಮ್ಮ ಭಕ್ತಾದಿಗಳು ನಾನು ಕೊಡೋ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊತೇನೆ. ಅದರಲ್ಲಿ ಈ ಭಾಗದ ನಮ್ಮ ಶಾಸಕರಾದಂಥ ಗೋಪಾಲಯ್ಯನವರು, ಮತ್ತೆ ನಮ್ಮ ಈ ಭಾಗದ ಮಾಜಿ ನಮ್ಮ ಮೇಯರ್ಗಳು, ಮತ್ತೆ ಡೆಪ್ಯೂಟಿ ಮೇಯರ್ಗಳು, ಜೊತೆಗೆ ರಂಗಣ್ಣವರು ಮತ್ತು ಶಿವರಾಜ್ ಅವರು, ಶ್ರೀನಿವಾಸ್ ಅವರು ಎಲ್ಲರೂ ಕೂಡ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಈ ದೇವಸ್ಥಾನ ಅಭಿವೃದ್ಧಿ ಎಲ್ಲ ಥರದ ಸಹಾಯ ಸಿಗ್ತಾ ಇದೆ. ಆದ್ರಿಂದ ಇಲ್ಲಿ ಇರ್ತಕ್ಕಂಥ ಮುಖಂಡರು, ಧರ್ಮಸ್ಥಳ ಮಂಡಳಿಯ ಎಲ್ಲ ನಮ್ಮ ಸದಸ್ಯರು ಹಾಗೂ ನಮ್ಮ ಕಾರ್ಯಕರ್ತರು, ಇಲ್ಲಿ ಇರ್ತಕ್ಕಂಥ ನಮ್ಮ ಅರ್ಚಕರು ವೃಂದದವರು ಎಲ್ಲರೂ ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಚೆನ್ನಾಗಿ ನಡೀತಿದೆ. ನೀವು ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾಗ ನಿಮ್ಮ ಒಂದು ವಿಶ್ಲೇಷಣೆಯಲ್ಲಿ ಎಲ್ಲ ಕೂಡ ಚೆನ್ನಾಗಿ ಬರ್ತಾ ಇದೆ, ಗೊತ್ತಾಗಿದೆ. ಆದರ್ಶದಿಂದ ಮತ್ತೊಮ್ಮೆ ನಾನು ಎಲ್ರಿಗೂ ಶುಭಾಶಯ ಹೇಳ್ತಾ ಎಲ್ಲರೂ ಸಹಕಾರವನ್ನು ಮತ್ತೊಮ್ಮೆ ಈ ದೇವಸ್ಥಾನ ಅಭಿವೃದ್ಧಿಗೆ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಮಾಡಿದ್ರಾ?
ಧನ್ಯವಾದಗಳು. ಇನ್ನೇನು ಹೇಳೋಣ, ಎಲ್ಲ ಈಗ ವರ್ಷ ವರ್ಷ ಹೇಳಿದ್ದೇ ಇರುತ್ತೆ. ಎಲ್ಲ ಚಂದ್ರೇಗೌಡರು ಮೇಂಟೈನ್ ಮಾಡ್ತಾ ಇದ್ದಾರೆ. ಹೂವಿನ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿದೆ, ಖುಷಿ ಆಗುತ್ತೆ ನೋಡೋಕೆ. ತಿರುಪತಿಗಿಂತ ಇಲ್ಲಿ ಇನ್ನೂ ತಿರುಪತಿ ನೋಡೋದಂಗೆ ಅಷ್ಟೇ ಸಂತೋಷ. ಕ್ಷೇತ್ರದ ಎಮ್ ಎಲ್ ಎ ಬರ್ತಾರೆ, ಕಾರ್ಪೊರೇಟರ್ಗಳು ಬರ್ತಾರೆ, ಎಲ್ಲರೂ ಬಂದು ಹೋಗ್ತಾ ಇದ್ದಾರೆ. ಗೋಪಾಲಣ್ಣ ಅವ್ರು ಈಗ ಬಂದು ಹೋದ್ರು, ಹೇಮಕ್ಕನು ಗೋಪಾಲಣ್ಣ ಅವರು. ಖುಷಿ ಆಯ್ತು, ಅವ್ರನ್ನ ತುಂಬಾ ದಿವಸ ಆಗಿತ್ತು ನೋಡಿ. ಎಲ್ಲರೂ ಬಂದು ಬಂದು ಹೋಗ್ತಾ ಇದ್ದಾರೆ. ಜನ ತುಂಬಾ, ಸಾಯಂಕಾಲ ಇನ್ನೂ ರಶ್ ಇರುತ್ತೆ. ಈಗ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಇಲ್ಲೇ ಇದ್ದೀನಿ, ಖುಷಿ ಆಯ್ತು.
ಆ ಕ್ಷೇತ್ರದ ನಿಮ್.
ಬಿ ಎಂ ಎಲ್ ಲೇಔಟ್ ಬಡಾವಣೆಯ ಕ್ಷೇತ್ರದ ಜನತೆಗೆ ಹೊಸ ವರ್ಷದ ಶುಭಾಶಯ, ಸಂಕ್ರಾಂತಿ ಶುಭಾಶಯ. ಧನುರ್ಮಾಸ ಎಲ್ಲ ಮುಗೀತು, ಈಗ ವೈಕುಂಠ ಏಕಾದಶಿ. ಎಲ್ಲರಿಗೂ ಧನ್ಯವಾದಗಳು.